ಕಾನೂನು ಕಾನೂನಿದೆ ತಾನೇ ನಿಮಗೆ ಬೇರೆ ಇದೆಯಾ ನಿಮಗೇನು ಬೇರೆ ಇಲ್ಲಲ್ಲ ನಿಮಗೇನು ಕಾನೂನಿದೆ ಅದು ಇರ್ತದೆ ಏನಾಗಲ್ಲ ಏನು ತಲೆ ಕೆಡ್ಸ್ಕೊಳ್ಳೋದು ಬೇಡ ಆರಾಮಾಗಿದೆ ಏನು ತೊಂದರೆ ಇಲ್ಲ ನಿನ್ನೆ ಎಲ್ಲ ಬ್ರೀಫಿಂಗ್ ಸಿದ್ದರಾಮಯ್ಯ ಸಾಹೇಬ್ರೆ ಕೊಟ್ಟಿದ್ದಾರೆ ಎಲ್ಲ ಫುಲ್ ಪಾರ್ಟಿ ಲೀಡರ್ಸು ಎಮ್ ಎಲ್ ಎಸು ಕಾರ್ಯಕರ್ತರು ರಾಜ್ಯ ಜನರು ಅವ್ರ ಜೊತೆಗಿರ್ತಾರೆ ಏನೂ ಆಗಲ್ಲ ಏನಾದರೂ ಹಂಗೆ ಗೆದ್ದು ಬರ್ತಾರೆ ಅದೇನು ತೊಂದರೆ ಇನ್ನು ನಾಲ್ಕು ವರ್ಷ ಮಾಡ್ಕಿಂತ ಕೇಳಿ ಏನು ತೊಂದರೆ ಏನಿಲ್ಲ ಮಾಡಲಿ ನೋ ಪ್ರಾಬ್ಲಮ್ ಆದರೆ ಒಂದು ಅದಕ್ಕಿಂತ ಮುಂಚೆ ಬಿ ಜೆ ಪಿಯವರು ಪಾದಯಾತ್ರೆ ಮಾಡಿದ್ರಲ್ಲ ಬೇಲ್ ಮೇಲೆ ಯಾಕೆ ಓಡಾಡ್ತಾರಂತೆ ಕುಮಾರಸ್ವಾಮಿ ಅವ್ರು ಯಾಕೆ ಬೇಲ್ ಮೇಲೆ ಇದ್ದಾರಂತೆ ಯಾಕೆ ಮುನಿರತ್ ನಮ್ಮ ಒಳಗಡೆ ಇದ್ದಾರಂತೆ ಆ ಹೊಲಸು ನಾಚಿಕೆ ಆಗೋಲ್ಲ ಅದ್ರ ಬಗ್ಗೆ ಮಾತಾಡಬೇಕು ಹನ್ನೆರಡು ವರ್ಷದ ಹಿಂದೆ ಇರ್ತಕ್ಕಂಥ ವಿಚಾರಗಳಂತ ಹೊಲಸ ಮಾಡಿ ಯಾಕಂದರೆ ಐದು ವರ್ಷ ಮಧ್ಯ ಐದು ವರ್ಷ ಕಂಪ್ಲೀಟ್ ಮಾಡಿ ಮತ್ತೆ ಐದು ವರ್ಷಕ್ಕೆ ಈಗ ಕಾಂಗ್ರೆಸ್ ಪಕ್ಷ ಬಂದಿಲ್ಲ ಈಗ ಹಾಂ ಮತ್ತು ಸುಮ್ಮನೆ ಇಲ್ಲದೆ ಇರೋದನ್ನ ಆಮೇಲೆ ಬಿ ಜೆ ಪಿಯವ್ರು ಹೇಳಿದ ತಕ್ಷಣ ನಾವು ಕೊಡ್ಬೇಕಂತ ಏನಿಲ್ಲ ನಮ್ಮನ್ನು ಗೆಲ್ಸೋರು ಈ ರಾಜ್ಯದ ಜನರು ಬಿ ಜೆ ಪಿಯವ್ರನ್ನ ಸೋಲ್ಸಾರೆ ಸೋಲ್ಸಿರೋರು ಮಾತನ್ನ ಕೇಳಬಾರ್ದು ಅಂಥೇಳಿ ರಾಜ್ಯದ ಜನರು ಹೇಳಿದ್ದಾರೆ ಸೊ ನೀವು ಇನ್ಮೇಲೆ ಅದ್ರ ಬಗ್ಗೆ ಪ್ರಶ್ನೆ ಕೇಳಕ್ಕೆ ಹೋಗ್ಬೇಡ್ರಿ ಎಷ್ಟು ಜನಪ್ರತಿನಿಧಿಗಳು ಬೇಲ್ ಮೇಲೆ ಓಡಾಡ್ತಾ ಇದ್ದಾರಪ್ಪ ವಿಜೇಂದ್ರ ಏನು ನೋಡಿದಿರ ಅವ್ರದ್ದು ಅಫಿಡವೇಟ್ ತೋರಿಸಲ ನಿಮಗೆ ಮನಿ ಲಾಂಡ್ರಿಂಗು ಕರಪ್ಷನ್ನು ಇನ್ನೂ ಏನು ಬೇಕು ನಿಮಗೆ ಸಿಕ್ಕಾಬಡಿದಾವೆ ಲೈನ್ ಆಗ ಇದಾವೆ ಒಬ್ಬೊಬ್ಬರದೇ ಒಬ್ಬೊಬ್ಬರದೇ ಸೊ ಅದಕ್ಕೆ ಯಾವಾಗಲೂ ಅಷ್ಟೇ ಏನಾದ್ರು ಒಂದು ವಿಚಾರ ಇದ್ದಾಗ ಒಂದು ಅರ್ಥ ಮಾಡ್ಕೊಳ್ಬೇಕು ನಮ್ಮ ದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ಕಾನೂನಿದೆ ಯಾವಾಗಲೂ ಕಾನೂನು ಗೆಲ್ಲಬೇಕು ಕಾನೂನು ರೀತಿಯಲ್ಲಿ ನಡ್ಕೊಂಡು ಹೋಗ್ತಕ್ಕಂಥ ವ್ಯಕ್ತಿಗೆ ನಾವು ಗೌರವ ಕೊಡಬೇಕು ಅಂಥ ವ್ಯಕ್ತಿ ಯಾರು ಅಂದರೆ ಮಾನ್ಯ ಮುಖ್ಯಮಂತ್ರಿಗಳು ಅದಕ್ಕೆ ನಾವು ಅವ್ರ ಜೊತೆಗೆ ಹೈಕೋರ್ಟ್ ಹೇಳಾದಮೇಲೆ ಮುಂದೆ ಹೋಗಬಾರ್ದು ಅಂತ ಏನಾರು ಹೈಕೋರ್ಟ್ ಹೇಳುತ್ತಾ ಹಾಂ ಮತ್ತು ಬಿಡ್ರಿ ಅದನ್ನ ಇನ್ನು ನಾಲ್ಕು ವರ್ಷ ಐತೆ ಮಾಡ್ಕೊಳ್ಳಿ ನಮ್ಮ ದೇಶದೊಳಗೆ ಪ್ರೊಟೆಸ್ಟ್ ಮಾಡೋದು ಎಲ್ಲರಿಗೂ ಸಂವಿಧಾನದ ಹಕ್ಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಾರೆ ಯಾ ಅಂಬೇಡ್ಕರ್ ಅವ್ರದ್ದು ಫೋಟೋನ ಆಚೆ ಹಾಕಿದ್ರಲ್ಲ ಬಿ ಜೆ ಪಿಯವರು ಅವರಿಗೆ ಆ ಹಕ್ಕನ್ನು ಕೊಟ್ಟಿರೋದು ಅವರೇ ಇವತ್ತಾದರೂ ಉಪಯೋಗ ಮಾಡ್ಕೊಳ್ಳಿ ಅವರು ಅದನ್ನ ಬೆ ಭಾಳ ಫಾಸ್ಟಾಗಿ ಮಾಡ್ತಾಯಿದ್ದೀವಿ ಒಂದು ಐದು ಸಾವಿರ ಜನರು ಎಸ್ಪೆಷಲಿ ಹೈದರಾಬಾದ್ ಕರ್ನಾಟಕ ಏರಿಯಾಗೆ ಈ ತಿಂಗಳು ಮುಂದಿನ ತಿಂಗಳು ಒಳಗೆ ಆ ನೇಮಕಾತಿ ಪ್ರಕ್ರಿಯೆ ಸ್ಟಾರ್ಟ್ ಮಾಡ್ಬೇಕಂತ ಇದ್ದೀವಿ ಪಿ ಯು ಸಿದು ಕೂಡ ಒಂದು ಎಂಟು ಸಾವಿರ ಚಿಲ್ಲರೆ ಲೆಕ್ಚರರ್ದು ಅವ್ರದ್ದು ಕೂಡ ಕ್ಲಿಯರ್ ಮಾಡ್ತಾಯಿದ್ದೀವಿ ಮತ್ತು ಹೆಚ್ಚು ಒತ್ತನ್ನು ಯಾದಗಿರಿಗೆ ಬಂದಿರೋದು ರಿವ್ಯೂ ಮಾಡ್ತಾ ಇರೋದು ಗುಲ್ಬರ್ಗಕ್ಕಿಂತ ಯಾಕೆ ಹೋಗ್ತಾ ಇದ್ದೀನಿ ಅಂದರೆ ಅಲ್ಲಿ ಒತ್ತನ್ನು ಕೊಡಬೇಕು ಅಂಥೇಳಿ ಬರೀ ಈ ಕಡೆ ಮಾಡಬಾರ್ದು ನಾನೇ ಅಲ್ಲಿ ಬರ್ತೀನಿ ಅಂತೇಳಿ ಇವತ್ತೆಲ್ಲ ಹೋಗ್ತಾ ಇದ್ದೀನಿ ಪೌಷ್ಟಿಕತೆಯೂ ಇಂಪಾರ್ಟೆನ್ಸ್ ಇರೋದ್ರಿಂದ ಅಲ್ಲಿಗೆ ನಾನು ಒತ್ತನ್ನು ಕೊಡ್ತಾಯಿದ್ದೀನಿ ಇಲ್ಲ ಅದು ಪ್ರಕ್ರಿಯೆ ಇದೆ ಅದನ್ನ ಸಿಂಪ್ಲಿಫೈ ಮಾಡ್ತಾ ಇದ್ದೀವಿ ಏನಾಗೋದು ಮುಂಚೆ ಎಲ್ಲ ಬೇರೆ ಬೇರೆ ಅವ್ಯವಹಾರಗಳು ನಡೆಯೋದು ಅದನ್ನೆಲ್ಲ ಸ್ಟಿಕ್ ಮಾಡಬೇಕು ಇಲ್ಲಾಂದರೆ ಏನಾಗ್ತಾಯಿದೆ ಸರಿ ಆಗೋದಿಲ್ಲ ನನಗೂ ಹತ್ತು ಶಾಲೆಗಳಿದ್ದಾವೆ ಸೊ ಅದಕ್ಕೆ ಅದನ್ನು ಒಳ್ಳೆಯ ರೀತಿಯಲ್ಲಿ ಅದನ್ನು ಭಾಳ ಫಾಸ್ಟಾಗಿ ಮಾಡ್ತೀವಿ ಅಲ್ಲ ರೀ ಒಂಬತ್ತು ವರ್ಷ ತೊಗೊಳ್ದೇ ಇರೋದನ್ನ ಮಧು ಬಂಗಾರಪ್ಪ ಐದು ವರ್ಷಕ್ಕೆ ಮಾಡಿದಾನಲ್ಲ ಅದಕ್ಕೆ ಥ್ಯಾಂಕ್ಸ್ ಹೇಳಲ್ಲ ಲೇಟ್ ಆಗ್ತಾಯಿದೆ ಲೇಟ್ ಆಗ್ತಾಯಿದೆ ಏನಿದು ಮೋಸ್ಟ್ಲಿ ನೀವು ಅರ್ಜಿ ಹಾಕೋರು ಅದಕ್ಕೆ ನೀವು ನೀವು ಎಲ್ಲದನ್ನೂ ಬ್ಯಾಲೆನ್ಸ್ ಮಾಡ್ತೀವಿ ಇದು ಸುಮಾರು ಅಷ್ಟು ವರ್ದಿಂದ ಕ್ಯಾರಿ ಫಾರ್ವರ್ಡ್ ಆಗಿರೋದು ಸೊ ನನ್ನ ಸಮಯಲ್ಲಿ ಎಲ್ಲ ಸರಿ ಮಾಡ್ತಕ್ಕಂಥದ್ದು ಸಮಾನತೆ ತರ್ತಕ್ಕಂಥದ್ದು ಅಕ್ಷರ ಆವಿಷ್ಕಾರ ಅಂತ ಒಂದು ಕಾರ್ಯಕ್ರಮದಲ್ಲಿ ಇಡೀ ರಾಜ್ಯದಲ್ಲಿ ಇಲ್ಲಿ ಪಕ್ಕದಲ್ಲೇ ಶರಣ್ ಅವರಿದ್ದಾರೆ ನಿಮ್ಮ ಕ್ಯಾಮ್ರಾಗ ತೋರಿಸ್ತಾ ಇಲ್ಲ ಹೈಯೆಸ್ಟು ಸಿದ್ದರಾಮಯ್ಯವ್ರ ಸರ್ಕಾರದಿಂದ ಇವತ್ತು ಏನು ಆರ್ಟಿಕಲ್ ಸ್ಪೆಷಲ್ ಗ್ರಾಂಟ್ ಇದೆ ಅದ್ರ ಮೇಲೆ ಅವ್ರಿಗೆ ಸಿಗ್ತಾ ಇದೆ ಎಪ್ಪತ್ತೈದು ಎಂಬತ್ತು ನೂರು ಕೋಟಿ ಯಾಕೆ ಮಾಡ್ತೀವಿ ಅದರೊಳಗೆ ಇಪ್ಪತ್ತೈದು ಪರ್ಸೆಂಟ್ ಯಾಕೆ ಅಜಯ್ ಸಿಂಗ್ ಅವರು ಅದಕ್ಕೆ ಅಧ್ಯಕ್ಷರಿದ್ದಾರೆ ಒತ್ತನ್ನು ಕೊಡಬೇಕು ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ